ಪ್ರೀತಿಯ ಸ್ನೇಹಿತರೆ, ಮಾನವ ಜನ್ಮ ದೊಡ್ಡದು, ಅದನ್ನು ಹಾಳು ಮಾಡಬಾರದು ಅಂತ ತಿಳಿದವರು ಮೇಧಾವಿಗಳು ಹೇಳಿದ್ದಾರೆ. ಹಾಗೆ ಈ ಬದುಕು, ಈ ಜನ್ಮ ಅತ್ಯಂತ ಪವಿತ್ರವಾದುದು. ನಾವು ಇಲ್ಲಿ ಹುಟ್ಟಿದ ಮೇಲೆ ಸಾವು ನಿಶ್ಚಿತ, ಆದರೆ ಆ ಸಾವನ್ನು ನಾವು ಮೈ ಮೇಲೆ ಎಳೆದುಕೊಳ್ಬಾರ್ದಲ್ವಾ? ನಾನು ಹೇಳ್ತಾ ಬರೋದು ರಸ್ತೆ ಅಪಘಾತಗಳ ಬಗ್ಗೆ. ದಾರುಣವಾದ ಭಯಾನಕ ಅಪಘಾತಗಳು ನಮ್ಮ ಕಣ್ಮುಂದೆ ನಡೀತಾ ಇರುವುದನ್ನು ನೋಡುವಾಗ ತುಂಬ ನೋವಾಗ್ತಾ ಇದೆ. ಕೆಲವೊಮ್ಮೆ ನಿದ್ದೆನೂ ಬರೋದಿಲ್ಲ. ಅಪಘಾತಗಳಲ್ಲಿ ಸಾಯುತ್ತಿರುವಂತಹ ಯುವ ಜನರು, ವಿಧವೆಗಳಾಗುವವರು, ಅನಾಥರಾಗುವವರು, ಮಕ್ಕಳನ್ನು ಕಳಕೊಳ್ಳುವ ಹೆತ್ತವರು, ಸಮಾಜ ಕಳಕೊಳ್ಳುವ ಪ್ರತಿಭೆಗಳು, ಇದನ್ನೆಲ್ಲ ನೋಡುವಾಗ ತುಂಬ ಬೇಸರ ಆಗ್ತಾ ಇದೆ. ನಮ್ಮ ರಾಜ್ಯದಲ್ಲಿ ಕಳೆದ ವರ್ಷ 39,762 ಅಪಘಾತ ಪ್ರಕರಣ ದಾಖಲಾಗಿವೆ. ಅದರಲ್ಲಿ 11,702 ಮಂದಿ ಸಾವನ್ನಪ್ಪಿದ್ದಾರೆ. ಹಾಗೆಯೇ WHO ಅಧಿಕೃತ ದಾಖಲೆ ಪ್ರಕಾರ ಪ್ರತಿ ವರ್ಷ ಭಾರತದಲ್ಲಿ 1,50,000ಕ್ಕಿಂತಲೂ ಹೆಚ್ಚು ಸಾವು ಸಂಭವಿಸುತ್ತದೆ. ಎಷ್ಟೊಂದು ಭಯಾನಕ ಅಲ್ವಾ? ಹೃದಯ ಅಪಘಾತಕ್ಕಿಂತಲೂ ಹೆಚ್ಚು ಭಯಾನಕ ಈ ರಸ್ತೆ ಅಪಘಾತ, ಅದರ ಸಾವು. ಆದ್ದರಿಂದ ನಾವು ಎಚ್ಚರಿಕೆಯಿಂದ ವಾಹನ ಚಾಲನೆಯನ್ನ ಮಾಡಬೇಕು. ಈ ನಿಯತ್ತು ಎಲ್ಲರಿಗೂ ಬರಬೇಕು. ಮೊನ್ನೆ ತಾನೇ ದೇವರಕೊಲ್ಲಿ ನಡೆದಂತಹ ಆ ಒಂದು ಅಪಘಾತ, ಕಾರು ನೋಡೋಕ್ಕೆ ಸಾಧ್ಯ ಇಲ್ಲ. ಇನ್ನು ಆ 4 ಮಂದಿ ಆ ಯುವಕರು, ಅವರ ಆ ಪಾರ್ಥಿವ ಶರೀರ ಅವರ ಊರಿಗೆ ತಲುಪುವಾಗ ಆ ಊರಿಗೆ ಊರೇ ಕಣ್ಣೀರಿಡುತ್ತದೆ. ಎಷ್ಟೊಂದು ಭಯಾನಕ. ಅಂತಹ ಅಪಘಾತಗಳಿಂದ ನಾವು ನಮ್ಮ ಸಮಾಜವನ್ನ ಕಾಪಾಡಬೇಕಾಗಿದೆ. ಪ್ರತಿಯೋರ್ವರ ಜವಾಬ್ದಾರಿ ಆಗಬೇಕು ಅದು. ಆದ್ದರಿಂದ ಅತಿವೇಗವನ್ನು ಬಿಟ್ಟು ಬಿಡಿ. ಹಾಗೆ ಆಕ್ರಮಣಕಾರಿ ಚಾಲನೆಯನ್ನು ಕೂಡ, ಅಜಾಗರೂಕತೆಯಿಂದ ಮಾಡುವಂತಹ ಚಾಲನೆ. ನಾಲ್ಕನೆಯದಾಗಿ ಗಮನವಿಲ್ಲದೆ ಇರುವಂತಹ ಒಂದು ಚಾಲನೆ, ಚಾಲನೆಯಲ್ಲಿ ಗಮನವೇ ಇಲ್ಲ ಆ ರೀತಿ. ಈ 4 ಅಂಶಗಳು ಎಲ್ಲ ಅಪಘಾತಗಳ ಹಿಂದೆ ಇದೆ. ಮೊದಲನೇದಾಗಿ ನಾವು ಮನವರಿಕೆ ಮಾಡಬೇಕಾದದ್ದು, ನಮ್ಮ ಚಾಲನೆಯಲ್ಲಿ ಗಮನ ಇರಬೇಕು. ಅಂದ್ರೆ ರಸ್ತೆಯಲ್ಲಿ ನಾವು ಮಾತ್ರ ಅಲ್ಲ, ಬೇರೆ ವಾಹನಗಳು ಬರ್ತವೆ, ಬೇರೆ ಜನಗಳು ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ. ನಮಗೆ ಮಾತ್ರ ರಸ್ತೆ ಇರೋದಲ್ಲ, ಹತ್ತಾರು ಮಂದಿ, ನೂರಾರು ಮಂದಿ ಬರ್ತಾ ಹೋಗ್ತಾ ಇರ್ತಾರೆ. ಆದ್ದರಿಂದ ಎಚ್ಚರಿಕೆ ಇರಬೇಕು. ಎರಡನೆಯದಾಗಿ, ನಾವು ವಾಹನ ಚಾಲನೆ ಮಾಡುವಾಗ ಪಕ್ಕದ ಮಿರರ್ ನೋಡೋದು, ಫೋನ್ ಉಪಯೋಗ ಮಾಡೋದು, ಹಾಗೆ ಬೇರೆಯವರೊಂದಿಗೆ ಮಾತನಾಡೋದು, ಅದು ಕೂಡ ಕಮ್ಮಿ ಮಾಡಬೇಕು. ಮೂರನೆಯದಾಗಿ, ರಸ್ತೆಗಳು ತೆರೆದುಕೊಂಡಿರ್ತವೆ. ಅಚಾನಕ್ಕಾಗಿ ಜನರು ಬರ್ಬೋದು, ಜಾನುವಾರುಗಳು ಬರ್ಬೋದು ಅಲ್ವಾ? ಮೊಬೈಲ್ ಹಿಡಿದುಕೊಂಡು ಯಾವ ಪರಿವೇ ಇಲ್ಲದೆ ರಸ್ತೆ ಅಡ್ಡವಾಗಿ ಬರ್ಬೋದು. ಆ ಸಂದರ್ಭದಲ್ಲಿ ನಾವು ಎಚ್ಚರಿಕೆಯಿಂದ ಇರಬೇಕು. ಹಾಗೆ ನಾಲ್ಕನೆಯದಾಗಿ, ಯಾವುದೇ ಕಾರಣಕ್ಕೂ ಕೂಡ ತಿರುವುಗಳಲ್ಲಿ ಅಥವಾ ಬೇರೆ ಕಡೆ ಎಡಭಾಗದಲ್ಲೇ ನಾವು ಚಾಲನೆ ಮಾಡುವುದರಿಂದ ಹತ್ತಾರು ಅಪಘಾತಗಳನ್ನ ತಡೆಯಬಹುದು. ತಿರುವುಗಳಲ್ಲಿ ಕೆಲವರು ಶಾರ್ಟ್ ಆಗಿ ಹೋಗುವುದಕ್ಕಾಗಿ ಬಲ ಕಡೆಗೆ ಹೋಗ್ತಾರೆ. ಇದು ಅಪಾಯ ಕಟ್ಟಿಟ್ಟ ಬುತ್ತಿ. ಆದ್ದರಿಂದ ಇದನ್ನು ನಾವು ಗಮನಿಸಬೇಕು. ಐದನೆಯದಾಗಿ, ಓವರ್ಟೇಕ್ ಮಾಡುವಾಗ ಮುಂಭಾಗದಿಂದ ರಸ್ತೆ ಕಾಣದೆ ಓವರ್ಟೇಕ್ ಮಾಡಬಾರ್ದು. ಅದರಿಂದ ಅದೆಷ್ಟೋ ಅಪಘಾತಗಳು ನಡೆಯುತ್ತವೆ. ಆ ಸಂದರ್ಭದಲ್ಲಿ ಅದನ್ನು ಅವಾಯ್ಡ್ ಮಾಡುವುದಕ್ಕೆ ಸಾಧ್ಯವೇ ಆಗುವುದಿಲ್ಲ. ಇನ್ನು ಆರನೆಯದಾಗಿ, ಆಕ್ರಮಣಕಾರಿಯಾಗಿ ಚಾಲನೆ ಮಾಡುವುದು, ಬೀಸಿ ಎರ್ರಾಬಿರ್ರಿಯಾಗಿ ಹೋಗುವುದು. ಅದರಲ್ಲಿ ಯಾವುದೇ ನಿಯಂತ್ರಣ, ಯಾರನ್ನೂ ಉಳಿಸಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಹಾಗೆ ಏಳನೆಯದಾಗಿ, ನಿದ್ದೆ ಬರುವಾಗ, ಸುಸ್ತಿರುವಾಗ, ತೂಕಡಿಕೆ ಇರುವಾಗ ದಯವಿಟ್ಟು ಚಾಲನೆ ಮಾಡಬಾರದು. ಎಂಟನೆಯದಾಗಿ, ನಮ್ಮ ತಪ್ಪುಗಳನ್ನು ನಾವು ಗಮನದಲ್ಲಿಟ್ಟುಕೊಂಡ ಹಾಗೆ, ನಮ್ಮಿಂದ ತಪ್ಪುಗಳಾಗಬಾರದು ಅನ್ನುವಂತಹ ನಿಯತ್ತಿರುವ ಹಾಗೆ, ಬೇರೆಯೊಬ್ಬನು ಮಾಡುವ ತಪ್ಪುಗಳ ಬಗ್ಗೆಯೂ ನಮಗೆ ಎಚ್ಚರಿಕೆ ಇರಬೇಕು. ಅದರಿಂದಲೂ ನಮಗೆ ತೊಂದರೆ ಆಗ್ತದೆ. ಹಾಗೆ ಒಂಬತ್ತನೆಯದಾಗಿ, ಯಾವತ್ತೂ ಕೂಡ ವಾಹನ ಚಾಲನೆ ಇರೋದು ಮೋಜಿಗಾಗಿ ಅಲ್ಲ, ಅದು ಆಟ ಅಲ್ಲ. ನಮ್ಮ ಉದ್ದೇಶಕ್ಕಾಗಿ, ನಮ್ಮ ಕಾರ್ಯ ಚಟುವಟಿಕೆಗಳನ್ನು ಅದನ್ನು ತ್ವರಿತವಾಗಿ ಮಾಡುವುದಕ್ಕೋಸ್ಕರ, ನಾವು ಬೇಗನೆ ಗುರಿ ತಲುಪುವುದಕ್ಕೋಸ್ಕರ ನಮಗಾಗಿ ಇರುವ ವಾಹನ ಅಲ್ಲದೆ ವಾಹನಕ್ಕಾಗಿ ನಾವಿರುವುದಲ್ಲ. ಅದರಲ್ಲಿ 120, 160, 180, 200 ಚಿಲ್ಲರೆ ವೇಗವಾಗಿ ಮೀಟರ್ ತೋರಿಸ್ಬೋದು. ಆದರೆ ಅದು ನಮಗೆ ಹೋಗಲಿಕ್ಕಲ್ಲ, ಅದರ ಆ ವಾಹನದ ಪವರ್ ಮಾತ್ರ ತೋರಿಸಿರೋದು. ನಾವು ನಮಗೆ ಬೇಕಾದಷ್ಟು ವೇಗವಾಗಿ ಹೋಗಬೇಕು ಅಷ್ಟೇ. ಕಾರಣ, ನಮ್ಮ ಕಾರಣವಾಗಿ ಯಾವುದೇ ವ್ಯಕ್ತಿ ಸಾಯಬಾರದು, ಯಾವುದೇ ವ್ಯಕ್ತಿಯ ಸಾವಿಗೆ ನಾವು ಕಾರಣ ಆಗಬಾರ್ದು, ಯಾರೂ ಕೂಡ ವಿಧವೆಗಳಾಗಬಾರ್ದು, ಯಾವರು ಕೂಡ ಅನಾಥರಾಗಬಾರ್ದು, ಯಾವ ಹೆತ್ತವರು ಕೂಡ ಮಕ್ಕಳನ್ನು ಕಳ್ಕೊಳ್ಬಾರ್ದು, ಸಮಾಜವೂ ಕೂಡ ಪ್ರತಿಭೆಗಳನ್ನು ಕಳ್ಕೊಳ್ಳಬಾರದು. ಈ ರೀತಿಯಾಗಿ ನಿಯತ್ತಿನಿಂದ, ಜಾಗರೂಕತೆಯಿಂದ ವಾಹನ ಚಾಲನೆಯನ್ನ ಮಾಡಬೇಕು. ಇದನ್ನು ಪಾಲಿಸಿದ್ದೇ ಆದರೆ ಖಂಡಿತ ಹತ್ತಾರು ಸಾವುಗಳನ್ನ ತಡೆಯಬಹುದು, ನಮಗೆ ಪ್ರತಿಭೆಗಳನ್ನ ಉಳಿಸಬಹುದು, ನಮಗೆ ಕಣ್ಣೀರನ್ನ ನಾವು ತಡೆಯಬಹುದು. ಯಾವತ್ತೂ ಕೂಡ ನಮ್ಮ ಕಾರಣವಾಗಿ ಯಾವುದೇ ಮನೆಯಲ್ಲಿ ಕಣ್ಣೀರ ಕೋಡಿ ಹರಿಯಬಾರದು, ಯಾವುದೇ ಮನೆಯಲ್ಲಿ ವಿಧವೆಗಳಾಗಬಾರದು, ಯಾವುದೇ ಮನೆಯಲ್ಲಿ ಅನಾಥರಾಗಬಾರದು. ಈ ನಿಯತ್ತು ಹೆಚ್ಚಾಗಿ ನಮ್ಮ ಮನಸ್ಸಿನಲ್ಲಿ ಇರಲಿ.
ನಾವು ಜಾಗರೂಕತೆಯಿಂದ ವಾಹನ ಚಾಲನೆಯನ್ನು ಮಾಡೋಣ. ನಮ್ಮನ್ನು ನಾವು ಉಳಿಸಿಕೊಂಡು, ನಮ್ಮ ಜೊತೆಗೆ ಸೇರಿದವರನ್ನು ಕೂಡ, ನಮ್ಮ ಜೊತೆಗೆ ಕೂರಿದವರನ್ನು ಕೂಡ ಉಳಿಸಿಕೊಂಡು ನಾವು ಮುಂದೆ ಸಾಗಬೇಕಾಗಿದೆ. ಎಲ್ರಿಗೂ ಶುಭವಾಗಲಿ.